ಸಹ್ಯಾದ್ರಿ ಪರ್ವತಗಳ ನಡುವಲ್ಲಿ ಗಾಳಿ ಬಂದು ಹೊಳೆಯುವ ಕೇಸರಿ ಬಾವುಟ. ಅದು ಕೇವಲ ಒಂದು ರಾಜ್ಯದ ಚಿಹ್ನೆಯಲ್ಲ, ಅದು ಸ್ವಾತಂತ್ರ್ಯದ ಸಂಕೇತ. ಹದಿನೇಳನೇ ಶತಮಾನದ ಮಹಾರಾಷ್ಟ್ರದಲ್ಲಿ ಜನರ ಹೃದಯದಲ್ಲಿ ಒಬ್ಬ ಸಿಂಹ ಹುಟ್ಟಿದ, ಛತ್ರಪತಿ ಶಿವಾಜಿ ಮಹಾರಾಜ್. ಅವರ ಕಾಲದಲ್ಲಿ ಉತ್ತರದಿಂದ ಮೊಘಲ ಬೆದರಿಕೆ, ಸಮುದ್ರದಿಂದ ಬ್ರಿಟಿಷರ ನೆರಳು. ಬ್ರಿಟಿಷರು ವ್ಯಾಪಾರ ಮಾಡುವ ಹೆಸರಿನಲ್ಲಿ ಬಂದರೂ, ಅವರ ಕಣ್ಣಲ್ಲಿ ವಶಪಡಿಸಿಕೊಳ್ಳುವ ಹಂಬಲ. ಆದರೆ ಶಿವಾಜಿ ಮಹಾರಾಜರು ಕೇವಲ ರಾಜನಲ್ಲ, ಅವರು ತಂತ್ರಜ್ಞ, ದೇಶಭಕ್ತ. ಸಿಂಧುದರ್ಗ ಕೋಟೆಯಲ್ಲಿ ತನ್ನ ನೌಕಾಪಡೆಯನ್ನು ಕಟ್ಟಿದರು. “ನಮ್ಮ ಸಮುದ್ರ, ನಮ್ಮ ನಿಯಮ” ಎಂದು ಘೋಷಿಸಿದರು. ಬ್ರಿಟಿಷರು ಅನ್ಯಾಯವಾದ ವ್ಯಾಪಾರದ ಹಕ್ಕು ಕೇಳಿದಾಗ, ಅವರು ಧೈರ್ಯದಿಂದ ತಿರಸ್ಕರಿಸಿದರು. ಶತ್ರು ಗುಪ್ತವಾಗಿ ಮಾಡಿದ ಯೋಜನೆಗಳನ್ನು ಹಿಡಿದು, ಸಮುದ್ರದಲ್ಲಿ ಅವರ ಹಡಗುಗಳನ್ನು ಸುತ್ತುವರೆದರು. ಪರಿಣಾಮವಾಗಿ, ಬ್ರಿಟಿಷರು ಮೊದಲ ಬಾರಿಗೆ ಭಾರತೀಯ ರಾಜನನ್ನು ಸಮಾನವಾಗಿ ಒಪ್ಪಿಕೊಳ್ಳಬೇಕಾಯಿತು. ಶಿವಾಜಿ ಮಹಾರಾಜರ ಜೀವನ ಮುಗಿದರೂ, ಅವರ ಸಂದೇಶ ಶಾಶ್ವತ: ವಿದೇಶಿ ಶಕ್ತಿ.